ಸಂಬಂಧಪಟ್ಟಂಗೆ ಕದನ ವಿರಾಮ ಏನು ಘೋಷಣೆ ಆಗಿದೆ, ಆದರೆ ಅಮೆರಿಕ ಎಂಟ್ರಿ ಆಗಿರೋದಕ್ಕೆ ಮೂರನೇ ದೇಶ ಎಂಟ್ರಿ ಆಗುವಂಥ ಅವಶ್ಯಕತೆ ಇದೆಯಾ, ಭಾರತ ಅಷ್ಟು ದುರ್ಬಲ ಆಗಿದೆಯಾ ಅನ್ನುವಂಥ ಚರ್ಚೆಗಳು, ಪ್ರಶ್ನೆಗಳು ವ್ಯಕ್ತ ಆಗ್ತಿರುವಂಥದ್ದು.
ನೋಡಿ, ಮೋದಿಯವರು ಪಹಲ್ಗಾಮಿನ ದುರ್ಘಟನೆ ಆದ ನಂತರ ಭಾಳ ವೀರಾವೇಶದಿಂದ ಚುನಾವಣೆ ಪ್ರಚಾರದಲ್ಲಿ ಭಾಷಣ ಮಾಡಿದ್ರು. ಬಿಹಾರಿನ ಚುನಾವಣೆ ಪ್ರಚಾರ, ಆಲ್ ಪಾರ್ಟಿ ಮೀಟಿಂಗ್ ಕೂಡ ಬಂದಿರಲಿಲ್ಲ. ಅಂದರೆ ಅವರಿಗೆ ಆ ಪಬ್ಲಿಸಿಟಿ ಬೇಕಾಗಿತ್ತು. ಆಮೇಲೆ ಆ ವೀರಾವೇಶದ ಭಾಷಣದಲ್ಲಿ ನಾನು ಅವ್ರನ್ನೆಲ್ಲರೂ ಮಣ್ಣು ಪಾಲು ಮಾಡುವವರೆಗೂ ಬಿಡೋದಿಲ್ಲ ಅಂತ ಹೇಳಿದ್ರು. ಯಾರು ಪಹಲ್ಗಾಮನ ಕೃತ್ಯಕ್ಕೆ ಅದರಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನ ಹಿಡಿದ ಹಾಕ್ತೀವಿ, ಎಲ್ಲೇ ಇದ್ದರೂ ಕೂಡ ನಾವು ಬಿಡೋದಿಲ್ಲ ಮತ್ತು ಇದಕ್ಕೆ ಭಾಳ ದೊಡ್ಡ ಒಂದು ಸರಿಯಾದ ಕ್ರಮ ತಗೊಳ್ತೀವಿ ಅಂತ ಜನರಲ್ಲಿ ಒಂದು ಭಾಳ ಭಾವನಾತ್ಮಕವಾಗಿ ಮಾತನಾಡಿ ಅವರು ಅನೇಕ ಜನರಲ್ಲಿ ಏನೋ ಒಂದು ದೊಡ್ಡ ತೀರ್ಮಾನ ತಗೊಳುತ್ತೆ ದೇಶ ಅಂತ ಒಂದು ನಂಬಿಕೆ ಬಂದಿತ್ತು. ಇಡೀ ವಿರೋಧ ಪಕ್ಷ ಮತ್ತು ಎಲ್ಲ ನಮ್ಮ ಮುಖಂಡರುಗಳು ಎಲ್ಲರೂ ಸೇರಿ ನೀವು ದಿಟ್ಟ ನಿಲುವು ತೆಗೆದುಕೊಳ್ಬೇಕು, ನಮ್ಮ ದೇಶ ಇದು ಸಹಿಸೋಕ್ಕಾಗೋದಿಲ್ಲ. ಯಾಕೆಂದರೆ ಅಲ್ಲಿ ಪ್ರವಾಸಿಗರನ್ನು ಯಾವ ರೀತಿಯಾಗಿ ಕ್ರೂರವಾಗಿ ಹತ್ಯೆ ಮಾಡಿದರು, ಇದು ಯಾವತ್ತೂ ಕೂಡ ಇಂಥ ಘಟನೆ ಆಗಿರಲಿಲ್ಲ. ಈ ರೀತಿಯಾಗಿ ಪ್ರವಾಸಿಗರ ಮೇಲೆ ಯಾವತ್ತೂ ಕೂಡ ಜಮ್ಮು ಕಾಶ್ಮೀರಲ್ಲಿ ಭಯೋತ್ಪಾದನೆ ಘಟನೆಗಳು ಭಾಳ ವಿರಳ. ಹಿಂದೆ ಭಾಳ ಹಿಂದಿನ 20 ವರ್ಷಕ್ಕಿಂತ ಹಿಂದೆ ಆಗ್ತಾ ಇತ್ತೇನೋ, ಆದರೆ ಇತ್ತೀಚಿನ ದಿವಸಗಳು ಇಂಥ ಘಟನೆ ಆಗಿರಲಿಲ್ಲ. ಅದಕ್ಕೆ ಇದೆಲ್ಲೋ ಒಂದು ವಿಕೋಪಕ್ಕೆ ಹೋಗಿರುವಂಥದ್ದು ನಮಗೂ ಕೂಡ ಕಾಣಿಸ್ತು. ಆದರೆ ಆಮೇಲೆ ನಂತರ ಅವರು ದಾಳಿಯನ್ನು ಮಾಡುವಂಥ ಒಂದು ತೀರ್ಮಾನ ತಗೊಂಡು ಆಪರೇಷನ್ ಸಿಂಧೂರನ್ನು ಮಾಡಿದ್ರು. ಆದರೆ ಏಕಾಏಕಿ ದಿಢೀರಾಗಿ ಅದನ್ನು ಅಮೆರಿಕ ರಾಷ್ಟ್ರಪತಿಯವರು ಕದನ ವಿರಾಮ ಅಂತ ಅವ್ರು ಘೋಷಿಸ್ತಾರೆ. ಆಮೇಲೆ ಇದರ ಎಷ್ಟರ ಮಟ್ಟಿಗೆ ಪ್ರಯೋಜನ ಪಾಕಿಸ್ತಾನದವರು ಅವರು ಅದನ್ನು ಸ್ವಾಗತ ಮಾಡ್ತಾರೆ, ಅಲ್ಲಿ ಅವರು ಅಲ್ಲಿಂದ ಘೋಷಣೆ ಮಾಡ್ತಾರೆ. ನಿನ್ನೆ ಪ್ರಧಾನಮಂತ್ರಿಯವರು ಭಾಷಣ ಮಾಡ್ತಾರೆ. ಅವ್ರ ಭಾಷಣದಲ್ಲಿ ಏನೋ ಪಾಕಿಸ್ತಾನದವರು ನಮ್ಮನ್ನು ಅಂಗಲಾಚಿ ಬಂದು ನಮ್ಮನ್ನು ಇದನ್ನು ಒಂದು ವಿರಾಮ ಆಗಬೇಕು ಅಂತ ಕೇಳ್ಕೊಂಡ್ರು, ಬೇಡ್ಕೊಂಡ್ರು ಅಂತ ಹೇಳ್ತಾರೆ ಭಾಷಣದಲ್ಲಿ. ನಿಜಾಂಶ ನಮಗೇನು ಗೊತ್ತಿಲ್ಲ. ಮತ್ತು ಕದನ ವಿರಾಮ ಆದ ನಂತರ ಕೂಡ ಪಾಕಿಸ್ತಾನ ನಮ್ಮ ಮೇಲೆ ದಾಳಿ ಮಾಡಿದ್ರು ಅವತ್ತಿನ ರಾತ್ರಿ, ಆಯಿತಾ? ಸೊ ಇವರು ಹೇಳಿಕೆಗಳು ಒಂಥರ ಇರ್ತದೆ, ಜನರಿಗೆ ಏನನ್ನು ಕೂಡ ನಿನ್ನೆ ಭಾಷಣದ ಸ್ಪಷ್ಟೀಕರಣ ಕೊಡಲಿಲ್ಲ. ಅಮೆರಿಕ ರಾಷ್ಟ್ರಪತಿ ಹೇಳಿದ ವಿಚಾರ ಅವರೇನದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಲಿಲ್ಲ. ಮತ್ತು ಇದರಲ್ಲಿ ಸ್ಪಷ್ಟ ಮಾಹಿತಿಗಳು ಯಾಕೆ ಈ ಥರ ಆಯಿತು, ಏನಾಯಿತು ಅದ್ರ ಬಗ್ಗೆ ಉತ್ತರ ಕೊಡಲಿಲ್ಲ. ಕೇವಲ ಮನ್ ಕಿ ಬಾತಲ್ಲಿ ಅವರು ಭಾಷಣ ಬಿಗಿತಾರಷ್ಟೇ. ಪ್ರಧಾನಮಂತ್ರಿಗಳು ಬಂದು ಪತ್ರಕರ್ತರ ಮುಂದೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಪ್ರಶ್ನೆಗಳು ತೆಗೆದುಕೊಂಡು ಉತ್ತರ ಕೊಡಬೇಕು. ಸುಮ್ಮನೆ ಅವ್ರು ಹೇಳಿದ್ದನ್ನು ಕೇಳ್ಕೊಂಡು ಕೂತ್ಕೊಳ್ಳೋದಕ್ಕೆ ನಾವೇನು ಮೂಕ ಪ್ರೇಕ್ಷಕರೇನಲ್ಲ.
ಮತ್ತು ಪಾರ್ಲಿಮೆಂಟಲ್ಲೂ ಕೂಡ ಉತ್ತರ ಕೊಡಲ್ಲ. ಪಾರ್ಲಿಮೆಂಟಲ್ಲೂ ಕೂಡ ಬರ್ತಾರೆ, ಏನೋ ಭಾಷಣ ಮಾಡ್ತಾರೆ, ಹೋಗ್ಬಿಡ್ತಾರೆ. ಎಲ್ಲ ಥರ ರಾಜಕೀಯ ಬೆರೆಸ್ತಾರೆ. ರಾಜಕೀಯ ಬೆರೆಸೋ ಅವಶ್ಯಕತೆ ಇಲ್ಲ. ಇವತ್ತು ಜನರ ನಿರೀಕ್ಷೆನ ಹೆಚ್ಚು ಮಾಡಿದವರು ಇವರೇ. ಅಮಿತ್ ಶಾ ಅವರು, ಮೋದಿಯವರು, BJPಯವರು, ಅವರೆಲ್ಲರೂ ಕೂಡ ಭಾಳ ದೊಡ್ಡ ಏನು ಮಾತಾಡಿದ್ದಂತ ನೋಡಿದ್ರೆ, ಮತ್ತು ಅವ್ರ ಜೊತೆಯಲ್ಲಿ ಎಲ್ಲ TV media ಚಾನೆಲ್ಗಳು ಬರೀ ಸುಳ್ಳು ಸುದ್ದಿಗಳನ್ನು ಅರ್ಧ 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 ಸತ್ಯಗಳನ್ನು ತೋರಿಸ್ಕೊಂಡು TV ಚಾನೆಲ್ಗಳಂತೂ ಯಾವುದೂ ಅದರಲ್ಲಿ ಅರ್ಧ ನಿಜನೇ ಇರಲಿಲ್ಲ. ಅದನ್ನೆಲ್ಲ ತೋರಿಸ್ಕೊಂಡು ವೈಭವೀಕರಿಸಿ ಏನೋ ನಾವು ಪಾಕಿಸ್ತಾನ ಮಟ್ಟ ಹಾಕ್ಬಿಟ್ಟು ಪಾಕಿಸ್ತಾನ ಮುಗಿಸ್ಬಿಡ್ತಾ ಇದೀವಿ, ಲಾಹೋರ್ಗೆ ಹೋಗ್ತೀವಿ, ಕರಾಚಿಗೆ ಹೋಗ್ತಾ ಇದೀವಿ, ಅದು ಮಾಡ್ತಾ ಇದು ಮಾಡಿ ಎಲ್ಲ ತೋರಿಸೋದು. ಅಂತಿಮವಾಗಿ ಇದೊಂಥರ ಟುಸ್ಸಾಗುವಂಥ ರೀತಿ ಅಂದರೆ ಏನೋ ಒಂದು ನಿರೀಕ್ಷೆಯನ್ನು ಜನರಲ್ಲಿ ಬರೋ ಥರ ಮಾಡಿಬಿಟ್ಟು ಆಮೇಲೆ ಒಂದು ಹೆಜ್ಜೆ ಮುಂದೆ ಹೋಗಿ ಎರಡು ಮೂರು ಹೆಜ್ಜೆ ಹಿಂದೆ ಹೋದರೆ, ಒಂದು ಹೆಜ್ಜೆ ಮುಂದೆ ಹೋಗಿ ಎರಡು ಹೆಜ್ಜೆ ಮೂರು ಹೆಜ್ಜೆ ಹಿಂದೆ ಬಂದಂಗೆ ಆಯ್ತು. ಈಗ ಏನು ಪ್ರಯೋಜನ ಆಯಿತು? ಪಹಲ್ಗಾಮಲ್ಲಿ ಮಾಡಿದವ್ರು ಯಾರು ಗೊತ್ತಾಯ್ತು ಅವ್ರಿಗೆ? ಪಾಕಿಸ್ತಾನಕ್ಕೆ ಹೇಳಬೇಕಾಗಿತ್ತು, ಅವ್ರ ಹೆಸರುಗಳು ಕೊಡಿ ನಮಗೆ, ಅವ್ರನ್ನ ನಾವು ಹಿಡಿಬೇಕು, ಅವ್ರನ್ನ ಹಿಡ್ದಾಕು ಅಂತ. ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮತ್ತು ಪಾಕಿಸ್ತಾನರು ಕೂಡ ನಮ್ಮ ಮೇಲೆ ಅವರು ದಾಳಿ ಮಾಡಿದ್ದಾರೆ, ನಾವು ಅವ್ರ ಮೇಲೆ ದಾಳಿ ಮಾಡಿದ್ದೀವಿ. ಅದು ಎಷ್ಟು ಯಶಸ್ಸು ಸಿಕ್ಕಿದೆ ನಮ್ಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ಇದರಿಂದ ಮುಂದೆ ಈ ವಿರಾಮ ಘೋಷಣೆ ಆಗಿದ ತಕ್ಷಣ ಮುಂದೆ ಯಾವುದೇ ಈ ವಿರಾಮ ಕಂಡೀಷನ್ಸ್ ಏನು ಅದು ನಮ್ಗೆ ಇನ್ನು ನಿನ್ನೆ ಪ್ರಧಾನಮಂತ್ರಿ ಏನು ಯಾಕೆ ಹೇಳಲಿಲ್ಲ? ಈ ಸೀಸ್ ಫೈರ್ ಆಗಬೇಕಾದ್ರೆ ಏನು ಕಂಡೀಷನ್ಸ್ ಇತ್ತು, ಏನು ಏನು ಯಾವ ಆಧಾರದ ಮೇಲೆ ಇದನ್ನು ಒಪ್ಕೊಂಡಿದ್ದಾರೆ? ಅಮೆರಿಕ ಪ್ರೆಸಿಡೆಂಟ್ ಏನು ಹೇಳಿದ್ರು ಮೋದಿ ಅವ್ರಿಗೆ? ಅಮೆರಿಕ ಪ್ರೆಸಿಡೆಂಟ್ ಏನು ಹೇಳಿದ್ರು ಪಾಕಿಸ್ತಾನ್ಗೆ? ಈಗ ಏನು ಸಿಂಧೂ ನದಿ ಇಂಡಸ್ ರಿವರ್ದು ಅದರದ್ದು ಏನಾದರೂ ಇದರಲ್ಲಿ ಮಾತುಕತೆ ಆಗಿದೆಯಾ? ಅಥವಾ ಯಾರು ಮಾಡಿದ್ದಾರೆ ಅವ್ರ ಹೆಸರುಗಳಾದರೂ ಪಾಕಿಸ್ತಾನ ನಮ್ಗೆ ಕೊಡ್ತಾ ಇದೆಯಾ? ಅಥವಾ ಮುಂದೆ ಇದಕ್ಕೆ ಕಂಡೀಷನ್ ಪ್ರಕಾರ ಬೇರೆ ಇನ್ನೇನು ಏನು ಅಂಶಗಳಿದೆ ಇದರಲ್ಲಿ? ಯಾವುದಕ್ಕೂ ಉತ್ತರನೇ ಇಲ್ಲ. ಅಲ್ಲಿ ಡೊನಾಲ್ಡ್ ಟ್ರಂಪ್ ಅಲ್ಲಿ ಘೋಷಣೆ ಮಾಡ್ತಾರೆ, ನಮ್ಮ ಪ್ರಧಾನಿ ಮಂತ್ರಿಯವರು ಏನು ಅದಕ್ಕೆ ಉತ್ತರನೇ ಇಲ್ಲ. ನಮ್ಮ ಪಾಪ ವಿದೇಶಾಂಗ ನಮ್ಮ ಯಾರು ಮಿಸ್ತ್ರಿ ಅವ್ರು ಪಾಪ ಘೋಷಣೆ ಮಾಡ್ತಾರೆ, ಅವ್ರ ಮೇಲೆ ನಮ್ಮ ಎಲ್ಲ ಈ ಹಿಂದುತ್ವವಾದಿಗಳು ಅವ್ರ ಮೇಲೆ ಬೀಳ್ತಾರೆ. ಅವ್ರ ಮೇಲೆ ಯಾಕೆ ಪಾಪ ಬೀಳಬೇಕು ಅಧಿಕಾರಿ ಮೇಲೆ? ಅವ್ರ ಮಗಳ ಮೇಲೆ ಕೆಟ್ಟದಾಗಿ ಮಾತಾಡ್ತಾರೆ. ಇದ್ರೆ ನೋಡಿ, ಯಾರ ಬಗ್ಗೆ ಮಾತಾಡ್ಬೇಕು ಅವ್ರು ಕೇಳ್ದೇನೆ ಪಾಪ ಮಿಸ್ರಿ ಅವ್ರ ಮೇಲೆ ಬಿದ್ದಿದ್ದಾರೆ, ಅವ್ರ ಫ್ಯಾಮಿಲಿ ಮೇಲೆ. ಸೊ ಸೀಸ್ ಫೈರ್ ಕಂಡೀಷನ್ಸ್ ಏನು? ಈ ಕದನ ವಿರಾಮದ ಏನು ಕಂಡೀಷನ್ಸ್, ಏನು ಒಪ್ಪಂದ, ಯಾವ ಕಾರಣಕ್ಕೋಸ್ಕರ ನಾವು ಇದನ್ನು ನಿಲ್ಲಿಸಿದ್ದೇವೆ? ಅಥವಾ ಈ ಮುಂದಕ್ಕೆ ಏನಾದರೂ ಒಂದು ದೃಢ ಒಂದು ಒಪ್ಪಂದಕ್ಕೆ ಪಾಕಿಸ್ತಾನದವರು ಮುಂದೆ ಬಂದಿದ್ದಾರಾ? ಅಥವಾ ಕ್ಷಮಾಪಣೆ ಕೇಳಿದಾರಾ? ಅಥವಾ ಮುಂದೆ ಭಯೋತ್ಪಾದನೆಗೆ ನಾವು ಯಾವುದೇ ಕಾರಣ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಹೇಳಿದಾರ?
ಏನು ಕಂಡೀಷನ್ಸು ಏನೂ ಗೊತ್ತಿಲ್ಲ, ಏಕಾಏಕಿ ವಿರಾಮ. ಮತ್ತು ಪಾಪ ನಮ್ಮ ಸೈನಿಕರು, ಯೋಧರು, ಅಲ್ಲಿ ಗಡಿಯಲ್ಲಿ ಇರ್ತಕ್ಕಂಥ ಜನ, ಎಷ್ಟೋ ಜನ ನಮ್ಮವರು ಕೂಡ ತೀರೋಗಿದ್ದಾರೆ. ನಮ್ಮ ಸೈನ್ಯ ಅನೇಕ ಯೋಧರು ತೀರೋಗಿದ್ದಾರೆ. ಅನೇಕ ಪಾಪ ಅಮಾಯಕರು, ಮಕ್ಕಳು, ಹೆಣ್ಮಕ್ಳೆಲ್ಲ ಈ ದಾಳಿಯಲ್ಲಿ ತೀರೋಗಿದ್ದಾರೆ. ಈಗ ಏನಂತ ಉತ್ತರ ಕೊಡೋದು ಎಲ್ರಿಗೂ ನಾವು? ಸೊ ಸ್ಪಷ್ಟ ಸ್ಪಷ್ಟ ಸಿ ಪ್ರಧಾನಮಂತ್ರಿಯವರು ಸ್ಪಷ್ಟವಾಗಿ ನೆನ್ನೆ ಹೇಳಬೇಕಾಗಿತ್ತು. ನಾವೇನು ನೀವು ಯಾವ ಕಾರಣಕ್ಕೋಸ್ಕರ ನಮ್ಮನ್ನು ದೇಶನ ಕನ್ವಿನ್ಸ್ ಮಾಡಬೇಕು. ಸುಮ್ಮನೆ ಬಂದ್ಬಿಟ್ಟು ಮತ್ತೊಮ್ಮೆ ಏನೇನೋ ಹೇಳ್ಬಿಡೋದು, 100 ಜನ ಯಾರನ್ನ ಟೆರರಿಸ್ಟ್ನ ಸಾಯಿಸ್ಬಿಟ್ಟಿದ್ದೀನಿ.